ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಕನ್ನಡಿಗ, ನಾನು ನಿಮ್ಮ Trade king nanu kannadiga YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಎಂದಿನಂತೆ ಈ ವಿಡಿಯೋದಲ್ಲೂ ಕೂಡ ನಾವು ನಿನ್ನೆ ಟ್ರೇಡ್ನ ಏನು ಪ್ಲ್ಯಾನ್ ಮಾಡಿದ್ವಿ, ಏನು ಪ್ರಿಡಿಕ್ಷನ್ ಮಾಡಿದ್ವಿ, ಸೊ ಅದು ಇವತ್ತು ಹೇಗೆ ವರ್ಕೌಟ್ ಆಗಿದೆ, ಸೊ ಆ ವರ್ಕೌಟಲ್ಲಿ ಯಾರೆಲ್ಲ ಯಾವ ರೀತಿ ಪ್ರಾಫಿಟ್ ಮಾಡಿಕೊಂಡು ನಾವೆಲ್ಲ ಎಲ್ಲಿ ಟ್ರೇಡ್ ತೊಗೊಂಡು, ಸೊ ಅದೇ ರೀತಿ ನಾಳೆನೂ ಸುಧಾ ನಾವು ಟ್ರೇಡ್ನ ಏನು ಪ್ಲ್ಯಾನ್ ಮಾಡಬೇಕು, ಯಾವ ಸಪೋರ್ಟು, ಯಾವ್ದು ರೆಸಿಸ್ಟೆನ್ಸು, ಯಾವ ಝೋನಿಗೆ ಬಂದಾಗ ನಮ್ಮ ಮಾರ್ಕೆಟು ಬಿಹೇವ್ ಮಾಡಿ ಮೇಲೋಗುತ್ತೆ ಕೆಳಗೆ ಬರುತ್ತೆ. ಸೊ ಅದನ್ನೆಲ್ಲ ನಾವು ಒಂದು ಕಡೆಯಿಂದ ಸ್ಟೆಪ್ ಬೈ ಸ್ಟೆಪ್ ನೋಡೋಣ. ಸೊ ಅದು ನೋಡೋಕ್ಕಿಂತ ಮುಂಚೆ ನಾನು ಡಿಸ್ಕ್ಲೈಮರ್ನ ಕೊಡ್ತೀನಿ. ನಾನು ಯಾವುದೇ SEBI register adviser ಅಲ್ಲ. So video only for educational informational purpose only. So ಇದ್ಯಾವುದು by and sell recommendation ಅಲ್ಲ, ಪ್ಯೂರ್ಲಿ ಎಜುಕೇಷ್ನಲ್ ಪರ್ಪಸ್ ಆಗಿರುತ್ತೆ ವಿಡಿಯೋ. ಸೊ ನಿಮ್ಗೆ ಯಾರಿಗಾದರೂ ನಮ್ಮ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಬೇಕು ಅನ್ನೋದಿದ್ರೆ ನಾನು ಲಿಂಕ್ ಕೊಟ್ಟಿದ್ದೀನಿ ನನ್ನ ಡಿಸ್ಕ್ರಿಪ್ಷನಲ್ಲಿ, ಹೋಗಿ ನೀವು ಜಾಯ್ನ್ ಆಗ್ಬೋದು. ಇದು nifty fifty ಚಾರ್ಟು. ಈ nifty ಫಿಫ್ಟಿ ಚಾರ್ಟಲ್ಲಿ ನಾವು ನಿನ್ನೆಲೇ nifty ಪ್ರಿಡಿಕ್ಷನ್ನ ಹೇಳಿದ್ವಿ. ನೋಡಿ, ಇಲ್ಲಿಂದ higher low, higher low, higher low, higher low ಮತ್ತು ಹೈಯರ್ ಲೋ ಮತ್ತು ಹೈಯರ್ ಹಿಂಗೋಗುತ್ತೆ ಅಂತ ಹೇಳಿದ್ವಿ. ಈಗ ನೋಡಿದ್ರಲ್ಲ ಆ ಥರ. ಸೊ ಇದೇ ಝೋನಲ್ಲಿ ನಮಗೆ ಇದೇ ಝೋನಲ್ಲಿ ಮತ್ತೆ ಇದು ವೀಕೆಂಡ್ ಆಗ್ತಾ ಬಂತು. ಇದೇ ಝೋನಿಂದ ಮತ್ತೆ ಸಪೋರ್ಟ್ ತಗೊಂಡು ಮಾರ್ಕೆಟ್ ಮೇಲೋಗುತ್ತೆ ಅಂತ ಹೇಳಿದ್ವಿ. ಸೊ ಅದೇ ರೀತಿ ಇವತ್ತು ಮಾರ್ಕೆಟು ಮೇಲೋಗಿದೆ. ಮತ್ತು ನಾವು ನಿನ್ನೆ ಏನು ಪ್ರಿಡಿಕ್ಷನ್ ಮಾಡಿದ್ದೋ ಅದೇ ಪ್ರಿಡಿಕ್ಷನಲ್ಲಿ ಎ ಟು ಜೆಡ್ಡು ನಮ್ಮ ಮಾರ್ಕೆಟು ಕಂಪ್ಲೀಟಾಗಿ ವರ್ಕ್ ಆಗಿದೆ. ನಿಮಗೆ ಡೌಟ್ ಇದ್ದರೆ ಹೋಗಿ ನಿನ್ನೆ ವಿಡಿಯೋನು ಚೆಕ್ ಮಾಡಿ, ಮೊನ್ನೆ ವಿಡಿಯೋನು ಚೆಕ್ ಮಾಡಿ, ಆಚೆ ಮೊನ್ನೆ ವಿಡಿಯೋನು ಚೆಕ್ ಮಾಡಿ, ನಿಮ್ಗೊಂದು ಕ್ಲಾರಿಟಿ ಸಿಗುತ್ತೆ. ಸೊ ಇವಾಗ ನಾವೇನು ಮಾಡಬೇಕು ನಾಳೆಗೆ ಅನ್ನೋದೇ ಆದರೆ, ಸೊ ನೋಡಿ, ನಿನ್ನೆದು ಇಂಡಿಸಿಷನ್ ಕ್ಯಾಂಡಲ್ ಆಗಿತ್ತು, ಒನ್ ಡೇ ಕ್ಯಾಂಡಲ್. ಈ indecision candle today candle is breakout ಮಾಡಿದೆ. ಸೊ ಈ ಬ್ರೇಕ್ಔಟ್ ಮಾಡಿದೆ ಅಂದಾಗ ನಾಳೆ ಮಾರ್ಕೆಟು ಒಂದು ಪಾಸಿಟಿವ್ ಸೆನ್ಸಿಟಿವಿಟಿ ಇದೆ ಅಂತ ನಾವು ಅಂದ್ಕೋಬೇಕು. ಸೊ ಇದನ್ನು ನಾವು ಫೈವ್ ಮಿನಿಟ್ಸ್ ಸ್ವಿಚ್ ಮಾಡೋಣ. ಸೊ ಫೈವ್ ಮಿನಿಟ್ಸಲ್ಲಿ ನಾವು ಆಲ್ರೆಡಿ ಸಪೋರ್ಟು ರೆಸಿಸ್ಟೆನ್ಸ್ ಹಾಕ್ಕೊಂಡಿದ್ದೀವಿ. ಸೊ ನೋಡಿ, ಇದು ನಮ್ಮ ಸಪೋರ್ಟು ಮತ್ತು ರೆಸಿಸ್ಟೆನ್ಸ್. ಬಟ್ ಈಗ ನಾವು ನಾಳೆ ಏನು ಪ್ಲ್ಯಾನ್ ಮಾಡಬೇಕಪ್ಪ? ನಾಳೆ ಪ್ಲ್ಯಾನ್ ಏನಪ್ಪ ಅಂದರೆ, ಮಾರ್ಕೆಟು ನಮಗೆ ನಾಳೆ ಫ್ಲ್ಯಾಟಿಶ್ ಓಪನ್ ಆದರೆ ನೀವು ಯಾರೆಲ್ಲ ಒಂದು ಐದರಿಂದ ಹತ್ತು ಪಾಯಿಂಟು ಟಾರ್ಗೆಟ್ ಇಟ್ಕೊಂಡಿದ್ದೀರಾ ಅವರಿಗೆಲ್ಲ ಮಾರ್ಕೆಟ್ ಇಲ್ಲಿ ಇಲ್ಲಿಗೆ ಬಂದು ಇಲ್ಲಿ ಓಪನ್ ಆಗಿ ಮತ್ತು ರೀಟ್ರೇಸ್ಮೆಂಟ್ ತೊಗೊಂಡು, ಯಾವತ್ತೂ ರೀಟ್ರೇಸ್ಮೆಂಟ್ I first candle ಐಯಲ್ಲಿ ಬ್ರೇಕೌಟಲ್ಲಿ ಟ್ರೇಡ್ನ ತೊಗೊಳ್ಳಿ. ಆ ಟ್ರೇಡ್ ತೊಗೊಂಡ್ರೆ ನೀವು ಸಕ್ಸಸ್ಫುಲ್ಲಾಗಿ ಸಿಗುತ್ತೆ, ಇಲ್ಲ ಅಂದರೆ ನೀವು ಟ್ರ್ಯಾಪಿಗೆ ಸಿಗಾಕೋತೀರ. ಸೊ ಇಲ್ಲಿಂದ ಇಲ್ಲಿವರೆಗೆ ಒಂದು ಫಸ್ಟು ಟ್ರೇಡ್ನ ಒಂದು ಫಸ್ಟು ಟಾರ್ಗೆಟ್ನ ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಮಾರ್ಕೆಟು ಬಿಹೇವಿಯರ್ ಹೆಂಗಿರುತ್ತೆ, ಇಲ್ಲೊಂದು ಸ್ವಲ್ಪ ಟೈಮ್ ಪಾಸ್ ಮಾಡುತ್ತೆ. ಮತ್ತು ಈ ನಮ್ಮ ಒಂದು ಮೈನರ್ ರೆಸಿಸ್ಟೆನ್ಸ್ ಲೈನ್ನ ಸೊ ಮೈನರ್ ರೆಸಿಸ್ಟೆನ್ಸ್ ಲೈನ್ನ ಬ್ರೇಕ್ಔಟ್ ಮಾಡಿದ್ರೆ ಮತ್ತು ಇಲ್ಲಿಂದ ಇಲ್ಲಿವರೆಗೆ ಸೆಕೆಂಡ್ ಟಾರ್ಗೆಟು, ಮತ್ತು ಇಲ್ಲಿಂದ ಇಲ್ಲಿವರೆಗೆ ನೀವು ಥರ್ಡ್ ಟಾರ್ಗೆಟ್ ಅಂತ ಇಟ್ಕೋಬೇಕು. ಸೊ ಇಷ್ಟು ಮಾರ್ಕೆಟು ಫ್ಲಾಟಿಶ್ ಓಪನ್ ಆದಾಗ ಕಾಲ್ ಸೈಡ್ ಹೋದರೆ ಏನು ಮಾಡೋದು ಅಂತ ನೋಡಿದ್ವಿ. ಸೊ ಅದೇ ರೀತಿ ನಮ್ಮ ಮಾರ್ಕೆಟ್ ಇವಾಗ ಫ್ಲಾಟಿಶ್ ಓಪನ್ ಆಗಿ ಪುಟ್ ಸೈಡ್ ಬರಬೇಕು ಅಂದಾಗ ನೀವು ಯಾವ ರೀತಿ ಪ್ಲ್ಯಾನ್ ಮಾಡ್ತೀರಾ ಅಂದರೆ, ನೋಡಿ ಮಾರ್ಕೆಟು ಇಲ್ಲಿ ಬಂತು, ಈ ಝೋನಲ್ಲಿ ನಾನು ಟ್ರೇಡೇ ಮಾಡಲ್ಲ, ಈ ಝೋನಲ್ಲಿ ಟ್ರೇಡೇ ಮಾಡಬಾರ್ದು. ಆ ಝೋನಲ್ಲಿ ನೀವು ಟ್ರೇಡ್ ಮಾಡೋಕ್ಕೆ ಹೋದರೆ ನೀವು ಮತ್ತೆ ಟ್ರ್ಯಾಪ್ ಆಗ್ತೀರಾ. ಸೊ ಇಲ್ಲೇನಾದ್ರು ಬಂದಾಗ ಮಾರ್ಕೆಟು ಫಸ್ಟ್ ಕ್ಯಾಂಡ್ಲು ಬರೋವರೆಗೂ ಕಾಯಿರಿ, ಬಂದು ಮತ್ತೆ ರಿಟರ್ನ್ ಹೋಗಿ ಆ first candle high low breakout ಮಾಡ್ಬೇಕಾದ್ರೆ ನೀವು ಇಲ್ಲಿಂದ ಇಲ್ಲಿವರೆಗೆ ಫಸ್ಟ್ ಟಾರ್ಗೆಟ್ ಇಟ್ಕೊಳ್ಳಿ. ಸೊ ಇಲ್ಲಿ ಮಾರ್ಕೆಟು ಸ್ವಲ್ಪ ಅಷ್ಟು ಈಸಿಯಾಗಿ ಕೆಳಗೆ ಬೀಳಲ್ಲ. ಸೊ ಮತ್ತೆ ಅಲ್ಲಿಂದನೇ ಕರೆಕ್ಷನ್ ತೊಗೊಂಡು ಮತ್ತು ನೋಡಿ ನಮ್ಮ ಮಾರ್ಕೆಟ್ ಇಲ್ಲಿರುತ್ತಲ್ಲ, ಇಲ್ಲಿಂದ ಇಲ್ಲಿ ಗಂಟ ಬಂದು ಮತ್ತಿಲ್ಲೇ ಸ್ವಲ್ಪ ಕರೆಕ್ಷನ್ ತೊಗೊಂಡು ಟೈಮ್ ಪಾಸ್ ಮಾಡಿ ಹಿಂಗೆ ಕೆಳಕ್ಕೆ ಏನಾದ್ರು ಬ್ರೇಕೌಟ್ ಆದರೆ ನೀವು ಸ್ವಲ್ಪ ನೋಡ್ಕೊಂಡು ಪ್ಲ್ಯಾನ್ ಮಾಡಿ. ಈ ಕೆಳಕ್ಕೆ ಏನಾದ್ರು ಬ್ರೇಕೌಟ್ ಮಾಡಿದ್ರೆ ಈ ಒಂದು ಝೋನ್ನ ಬ್ರೇಕೌಟ್ ಆಗೋವರೆಗೂ ಕಾದು ಆಮೇಲೆ ನೆಕ್ಸ್ಟ್ ಟಾರ್ಗೆಟ್ ಅಂತ ಇಟ್ಕೊಳ್ಳಿ. ಇಲ್ಲಾಂದರೆ ಮಾರ್ಕೆಟು ಮತ್ತೆ ಇಲ್ಲಿಂದನೇ ಟೈಮ್ ಪಾಸ್ ಮಾಡಿ ಮತ್ತೆ ಕಾಲ್ ಸೈಡ್ ಬರೋ ಸಾಧ್ಯತೆ ಇದೆ. ಏನಕ್ಕೆ ಅಂದರೆ ನೋಡಿ ನೋಡಿ ಇಲ್ಲೊಂದು ಇಲ್ಲಿ ಸಪೋರ್ಟ್ ತೊಗೊಂಡು ಮೇಲೋಯ್ತು, ಮತ್ತು ಇಲ್ಲಿ ಸಪೋರ್ಟ್ ತೊಗೊಂಡು ಮೇಲೋಯ್ತು, ಮತ್ತು ಇಲ್ಲಿ ಸಪೋರ್ಟ್ ತೊಗೊಂಡು ಮೇಲೆ ಬಂತು. ಸೊ ಇದಿರೋದ್ರಿಂದ ಇಲ್ಲಿ ಕರೆಕ್ಷನ್ ಟ್ರೇಡ್ ಆಗುತ್ತೆ. ಈ ಕರೆಕ್ಷನ್ ಟ್ರೇಡಲ್ಲಿ ನೀವು ನೋಡ್ಕೊಂಡು ಪ್ಲ್ಯಾನ್ನ ಮಾಡಬೇಕು. ಸೊ ಇಷ್ಟು ನಮ್ಮ ಮಾರ್ಕೆಟು ಫ್ಲಾಟಿಶ್ ಓಪನ್ ಆಗಿ ಗ್ಯಾಪ್ ಅಪ್ಪು ಮತ್ತು ಫ್ಲಾಟಿಶ್ ಓಪನ್ ಆದಾಗ ಕಾಲು ಮತ್ತು ಪುಟ್ ಸೈಡ್ ನೋಡ್ದು. ಸೊ ಅದೇ ರೀತಿ ನಮ್ಮ ಮಾರ್ಕೆಟ್ ಇವಾಗ ಮಾರ್ಕೆಟ್ ಏನಾದರೂ ಲಿಟಲ್ ಬಿಟ್ ಗ್ಯಾಪ್ ಅಪ್ ಏನಾರು ಆದರೆ ನಾವು ಯಾವ ರೀತಿ ಪ್ಲ್ಯಾನ್ ಮಾಡ್ಕೋಬೇಕಪ್ಪ ಅಂದರೆ, ಸೊ ನೋಡಿ ಮಾರ್ಕೆಟು ಇಲ್ಲಿ ಒಂದು ಗ್ಯಾಪ್ ಅಪ್ ಆಯಿತು. ಈ ಗ್ಯಾಪ್ ಅಪ್ ಆಗಿ ಈ ಝೋನ್ ಬ್ರೇಕ್ಔಟ್ ಮಾಡೋವರೆಗೂ ನಾನು ಇಲ್ಲಿಂದ ಯಾವುದೇ ಟ್ರೇಡ್ನ ಪ್ಲ್ಯಾನ್ ಮಾಡಲ್ಲ. ಸೊ ಇಲ್ಲಿಂದ ಇಲ್ಲಿಗೆ ಫಸ್ಟ್ ಟಾರ್ಗೆಟು, ಇಲ್ಲಿಂದ ಇಲ್ಲಿಗೆ second target, depends on market behaviour. ನಾನು ನೆಕ್ಸ್ಟ್ ಟಾರ್ಗೆಟ್ನ ನಾನು ಇಲ್ಲಿಗೆ ಇಟ್ಕೋತೀನಿ. ಸೊ ಈ ಒಂದು ಬ್ಲೂ ಕಲರ್ ಲೈನು ಈ ಒಂದು ಮೈನರ್ ರೆಸಿಸ್ಟೆನ್ಸ್ ಆಗಿ ವರ್ಕ್ ಮಾಡುತ್ತೆ. ಸೊ ಅದನ್ನು ನೋಡಿಕೊಂಡು ನೀವು ಪ್ಲ್ಯಾನ್ ಮಾಡಿ. ಸೊ ಇಷ್ಟು ಗ್ಯಾಪ್ ಅಪ್ ಆದಾಗ ನೋಡಿದ್ವಿ. ಸೊ ಆಮೇಲೆ ಇನ್ನೊಂದು ಇಟ್ಕೊಳ್ಳಿ, ಮತ್ತು ಇಲ್ಲಿಂದನೇ ಮಾರ್ಕೆಟು ಮತ್ತು ಏನು ಪ್ರಾಫಿಟ್ ಬುಕ್ಕಿಂಗ್ ಬಂದು ರಿಟರ್ನ್ ಆಗೋ ಚಾನ್ಸಸ್ ತುಂಬ ಇದೆ. ಮತ್ತು ಆ ರಿಟರ್ನ್ ಆಗಬೇಕಾದ್ರೆ ನೀವು ನೋಡಿ, ಆಮೇಲೆ ಈ ಝೋನಲ್ಲಿ ಯಾರು ನೀವು ಟ್ರೇಡ್ ಮಾಡೋಕ್ಕೆ ಹೋಗಬೇಡಿ. ಸೊ ಈ ಝೋನಲ್ಲಿ ಟ್ರೇಡ್ ಮಾಡಿದ್ರೆ ಮತ್ತೆ ಸಿಗಾಕೋತೀರ. ಈ ಝೋನಲ್ಲಿ if in case ನೀವು ಟ್ರೇಡ್ ಮಾಡ್ತೀನಿ ಅಂದರೆ ಐದರಿಂದ ಹತ್ತು ಪಾಯಿಂಟ್ಗೆ ಅಷ್ಟೇ ನೀವು ಟಾರ್ಗೆಟ್ನ ಇಟ್ಕೊಂಡು ನೀವು ಟ್ರೇಡ್ ಪ್ಲ್ಯಾನ್ನ ಮಾಡಬೇಕು. ಈಗ ಮಾರ್ಕೆಟ್ ಏನಾದರೂ ಮತ್ತೆ ಗ್ಯಾಪ್ ಡೌನ್ ಏನಾದ್ರು ಆದರೆ, ಈಗ ಮಾರ್ಕೆಟು ಇಲ್ಲಿ ಬಂದು ಒಂದು ಐವತ್ತರಿಂದ ಅರವತ್ತು point gap up gap down ಏನಾದ್ರು ಆದರೆ ಮಾರ್ಕೆಟು ವೆಯ್ಟ್ ಮಾಡಿ, ಇಲ್ಲೇ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿದ್ರೆ ಈ ಟೈಮ್ ಪಾಸಲ್ಲಿ ನೀವು ಟ್ರೇಡ್ ಮಾಡೋಕ್ಕೆ ಹೋಗಬೇಡಿ. ಈ ಒಂದು ಫಸ್ಟ್ ಕ್ಯಾಂಡ್ಲು ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡ್ಲನ್ನ ಯೂಸ್ ಮಾಡಿ. ಆ ಒಂದು ಲೋ ಬ್ರೇಕ್ಔಟ್ ಆದರೆ ನೀವು ಇಲ್ಲಿಂದ ಇಲ್ಲಿವರೆಗೆ ನೀವು ಈಸಿಯಾಗಿ ಪುಟ್ಟು ಟ್ರೇಡ್ ಪ್ಲ್ಯಾನ್ ಮಾಡ್ಕೋಬೋದು.
ಸೊ ಈ ಪುಟ್ಟು ಟ್ರೇಡಲ್ಲಿ ಮೋಸ್ಟ್ಲಿ ಮಾರ್ಕೆಟು ಮತ್ತೆ ಇಲ್ಲಿಂದ ಕರೆಕ್ಷನ್ ತೊಗೊಂಡು ಮೇಲೆ ಬರ್ಬೋದು. ಅದರ್ವೈಸ್ ಇಲ್ಲೇ ಇಲ್ಲಿ ಗ್ಯಾಪ್ ಫಿಲ್ ಮಾಡೋಕ್ಕೆ ಬರ್ಬೋದು. ಗ್ಯಾಪ್ ಫಿಲ್ ಮಾಡಿ ಮತ್ತೆ ಇಲ್ಲಿಂದನೇ ಹೈಯರ್ ಲೋ ಹೈಯರ್ ಲೋ ಮಾಡ್ಕೊಂಡು ಈ ರೀತಿ ಮೇಲೋಗೋ ಚಾನ್ಸಸ್ಸು ತುಂಬ ಇದೆ. ಇಷ್ಟು nifty ಆಯಿತು. ಇವಾಗ ನಾವು ಇದೇನ ನಾವು banknifty ಮತ್ತು sensex ಏನಂತ ನೋಡೋಣ. ಇದು sensex ಚಾರ್ಟು. ಈ sensex ಚಾರ್ಟಲ್ಲಿ ನಾಳೆ ನಿನ್ನೆನೂ ನಾವು ಡಿಸ್ಕಸ್ ಮಾಡಿದ್ದು, ಸೊ ಅದೇ ರೀತಿ ವರ್ಕ್ ಆಗಿದೆ. ನಿಮ್ಗೆ ಡೌಟ್ ಇದ್ದರೆ ಹೋಗಿ ನೋಡಿ. ಸೆನ್ಸೆಕ್ಸಲ್ಲಿ ನಾಳೆ ಒಂದು ಈಸಿ ಟ್ರೇಡ್ ಇದೆ. ಆ ಈಸಿ ಟ್ರೇಡ್ ಏನಪ್ಪ ಅಂದರೆ, ಸೊ ಇಲ್ಲೊಂದು ಹಾರಿಜೆಂಟಲ್ ಲೈನ್ ಹಾಕ್ಕೊಡ್ತೀನಿ ನೋಡಿ, ಇದೊಂದು ಲೈನು. ಸೊ ಇವಾಗ ಮಾರ್ಕೆಟ್ ಏನಾದ್ರು ಫ್ಲಾಟಿಶ್ ಓಪನ್ ಆದರೆ ಸೆನ್ಸೆಕ್ಸಲ್ಲಿ ನೀವು ಪ್ಲ್ಯಾನ್ ಏನು ಮಾಡ್ತೀರಪ್ಪ ಅಂದರೆ, ಇಲ್ಲೇನಾದ್ರು ಒಂದು ಫ್ಲಾಟಿಶ್ ಓಪನ್ ಆಗಿ ಇಲ್ಲಿ ಬಂದು ಫಸ್ಟ್ ಕ್ಯಾಂಡ್ಲು ರೀಟ್ರೇಸ್ಮೆಂಟ್ ತೊಗೊಂಡು ಈ ರೀಟ್ರೇಸ್ಮೆಂಟ್ ಫಸ್ಟ್ ಕ್ಯಾಂಡ್ಲು ಐನ ಬ್ರೇಕ್ಔಟ್ ಮಾಡಬೇಕಾದ್ರೆ ಈ ಒಂದು ಬ್ಲೂ ಕಲರ್ ಲೈನ್ಗೆ ಟಾರ್ಗೆಟ್ ಫಸ್ಟ್ ಅಂತ ಇಟ್ಕೊಳ್ಳಿ, ಮತ್ತು ಇಲ್ಲಿಗೆ ನೀವು ಟಾರ್ಗೆಟ್ ಸೆಕೆಂಡ್ ಅಂತ ಇಟ್ಕೊಳ್ಳಿ. So depends on market behaviour, target third, target fourth ಅಂತ ಇಟ್ಕೊಂಡು ನಿಮ್ಮ ಟ್ರೇಡ್ನ ಪ್ಲ್ಯಾನ್ ಮಾಡಿ. ಸೊ ಇಷ್ಟು ಫ್ಲಾಟಿಶ್ ಓಪನ್ ಆಗಿ sensex ಕಾಲ್ ಸೈಡ್ ಹೋಗ್ಬೇಕಾದ್ರೆ ಏನು ಮಾಡಬೇಕು ಅಂತ ನೋಡ್ದು. ಅದೇ ರೀತಿ ಫ್ಲಾಟಿಶ್ ಓಪನ್ ಆಗಿ ಮಾರ್ಕೆಟು ಪುಟ್ ಸೈಡ್ ಬರಬೇಕಾದ್ರೆ ಈ ಝೋನ್ ನೋಡಿ ಬ್ರೇಕ್ಔಟ್ ಆಯ್ತಾ ಕಾಯಿರಿ. ಈ ಝೋನಲ್ಲಿ ಈ ನೋ trading ಝೋನ್, ಈ ಝೋನಲ್ಲಿ ಯಾರೂ ಟ್ರೇಡೇ ಮಾಡಬೇಡಿ. ಈ ಟ್ರೇಡ್ ಮಾಡಿ ಈ ಒಂದು ನಮ್ಮ ದೊಡ್ಡ ಸಪೋರ್ಟ್ ಝೋನ್ನ ಬ್ರೇಕ್ಔಟ್ ಮಾಡ್ತು ಅಂದಾಗ ಇಲ್ಲಿ ಈ ಝೋನ್ ಬ್ರೇಕ್ಔಟ್ ಆದಮೇಲೆ ವೆಯ್ಟ್ ಮಾಡಿ, ಆ ಝೋನ್ ಬ್ರೇಕ್ಔಟ್ ಕೊಟ್ಟಿರುತ್ತಲ್ಲ ಆ ಕ್ಯಾಂಡ್ಲು ಲೋಲ್ಲಿ ನೀವು ಟ್ರೇಡ್ನ ಎತ್ಕೊಂಡು ನೀವು ಇಲ್ಲಿಂದ ಇಲ್ಲಿವರೆಗೆ ಫಸ್ಟು ಇಲ್ಲಿಗೆ ಫಸ್ಟ್ ಟಾರ್ಗೆಟ್ ಮತ್ತು ಇಲ್ಲಿಗೆ ನೀವು ಸೆಕೆಂಡ್ ಟಾರ್ಗೆಟ್ನ ಎತ್ಕೋಬೋದು. ಸೊ ಮತ್ತೆ ಮಾರ್ಕೆಟು ಇಲ್ಲಿಂದನೇ ಸ್ವಲ್ಪ ಟೈಮ್ ಪಾಸ್ ಮಾಡಿ, ಇಲ್ಲಿಂದನೇ ಟೈಮ್ ಪಾಸ್ ಮಾಡಿ ಮತ್ತೆ ಕರೆಕ್ಷನ್ ತೊಗೊಂಡು ಈ ಕರೆಕ್ಷನಲ್ಲಿ ನೀವು ಒಂದು ಕಾಲ್ ಟ್ರೇಡ್ನ ಎತ್ಕೋಬೋದು. ಈ ಕರೆಕ್ಷನಲ್ಲಿ ಮಾರ್ಕೆಟ್ ಏನಾದ್ರು ಕೆಳಗೆ ಬಂದು ಇಲ್ಲೇನಾದ್ರು ಟೈಮ್ ಪಾಸ್ ಮಾಡಿ ಡ ಡಬಲ್ ಬಾಟಮು ಸಿಂಗಲ್ ಬಾಟಮು ಸ್ವಿಂಗ್ಸ್ನ ಕ್ರಿಯೇಟ್ ಮಾಡಿದ್ಮೇಲೆ ಇಲ್ಲಿಂದನೇ ನೀವು ಕರೆಕ್ಷನ್ ಟ್ರೇಡ್ ಎತ್ಕೋಬೋದು. ಅದರ್ವೈಸ್ ಮತ್ತೆ ಇಲ್ಲಿಂದನೇ ಮಾರ್ಕೆಟು ಸ್ವಲ್ಪ ಸಪೋರ್ಟ್ ತಗೊಂಡು ಇಲ್ಲಿಂದನೇ ಮಾರ್ಕೆಟ್ ಮೇಕ್ ಹೋಗ್ಬೇಕಾದ್ರೆ ನೀವು ಒಂದು ಕಾಲ್ ಸೈಡ್ ಪ್ಲ್ಯಾನ್ ಮಾಡ್ಕೋಬೋದು. ಸೊ ಮಾರ್ಕೆಟು ಒಂದು ಪಾಸಿಟಿವ್ ನ್ಯೂಸ್ ಇದೆ, ಪಾಸಿಟಿವಿಟಿಯಾಗಿ ಹೋಗೋ ಚಾನ್ಸಸ್ ತುಂಬ ಇದೆ. ಸೊ ನೀವು ಮಾರ್ಕೆಟ್ ಸೆನ್ಸ್ನ ಅಬ್ಸರ್ವ್ ಮಾಡಿ, ಸೊ ಕೇರ್ಫುಲ್ಲಾಗಿ ಮಾರ್ಕೆಟ್ನ ಪ್ಲ್ಯಾನ್ ಮಾಡಿ. ಸಿಂಪ್ಲಿ ಈಗ ರೆಡ್ ಕ್ಯಾಂಡಲ್ ಬತ್ತು ಬ ಗ್ರೀನ್ ಕ್ಯಾಂಡಲ್ ಮತ್ತು ನಾನು ಬೈ ಮಾಡ್ತೀನಿ ಸೆಲ್ ಮಾಡ್ತೀನಿ ಅನ್ನೋದನ್ನ ಸಿಂಪಲ್ಲಾಗಿ ಯಾರೂ ಮಾಡೋಕ್ಕೆ ಹೋಗಬೇಡಿ. ವಿತ್ ಸ್ಟ್ರಾಟರ್ಜಿ ಇಟ್ಕೊಳ್ಳಿ, ಸ್ಟ್ರಾಟರ್ಜಿ ಥ್ರೂ ನಿಮ್ಮ ಟ್ರೇಡ್ನ ಪ್ಲ್ಯಾನ್ ಮಾಡಿ. ಸೊ ಇಷ್ಟು ಫ್ಲಾಟಿಶ್ ಓಪನ್ ಆದಾಗ ನೀವೇನು ಮಾಡಬೇಕು ಅಂತ ನೋಡಿದ್ರಿ. ಸೊ ಅದೇ ರೀತಿ ಮಾರ್ಕೆಟು ನಮಗೆ ಗ್ಯಾಪಪ್ ಏನಾದರೂ ಆದರೆ, ಈಗ ಮಾರ್ಕೆಟು ಇಲ್ಲಿಗೆ ಬಂದು ಒಂದು sensex ಗ್ಯಾಪಪ್ ಆಯಿತು. ಇಲ್ಲಿ ಗ್ಯಾಪಪ್ ಆದಮೇಲೆ ಈ ಒಂದು ರೀಟ್ರೇಸ್ಮೆಂಟ್ ಬರೋ ಗಂಟನೂ ಕಾಯಿರಿ. ಈ ಕಾದು ಈ ರೀಟ್ರೇಸ್ಮೆಂಟ್ ಫಸ್ಟ್ ಕ್ಯಾಂಡ್ಲು I ಬ್ರೇಕೌಟಲ್ಲಿ ಟ್ರೇಡ್ನ ಎತ್ಕೊಳ್ಳಿ. ಈ ಒಂದು blue colour line first target, ಇದು ಸೆಕೆಂಡ್ ಟಾರ್ಗೆಟು, ಈ ಒಂದು blue colour line third target ನಿಮಗೆ ಆಗಿರ್ತದೆ. ಮತ್ತೇ ಈ ಒಂದು ಟಾರ್ಗೆಟ್ ಝೋನಲ್ಲೇ ಮಾರ್ಕೆಟು ಈ ಥರ ಏನಾದರೂ ಸೈಡ್ ವೇಸ್ ಬಿಹೇವಿಯರ್ ಏನಾದ್ರು ಕಂಡ್ರೆ ಆ ಬಿಹೇವಿಯರಲ್ಲಿ ಸ್ವಿಂಗ್ಸ್ನ ಕ್ರಿಯೇಟ್ ಮಾಡಿ ಡಬಲ್ ಬಾಟಮ್ ಸಿಂಗಲ್ ಬಾಟಮ್ ಏನಾದರೂ ಮಾಡಿದ್ರೆ ಆ ಬಾಟಮ್ ಬ್ರೇಕೌಟಲ್ಲಿ ಮತ್ತೆ ಪುಟ್ ಸೈಡ್ ಟ್ರೇಡ್ನ ಪ್ಲ್ಯಾನ್ ಮಾಡಿ ಇಲ್ಲಿಗೆ ಬಂದು ಮತ್ತೆ ಮಾರ್ಕೆಟು ಕರೆಕ್ಷನ್ ತೊಗೊಂಡು ಇಲ್ಲೂ ಸ್ವಿಂಗ್ಸ್ ಕ್ರಿಯೇಟ್ ಮಾಡ್ಕೊಂಡು ಮತ್ತೆ ಕಾಲ್ ಸೈಡ್ ಹೋಗೋ ಚಾನ್ಸಸ್ಸು ತುಂಬ ಇದೆ. ಎರಡೂ ಚಾನ್ಸಸ್ಸು ಇದೆ, ಕಾಲ್ ಹೋಗೋ ಚಾನ್ಸಸ್ಸು ಪುಟ್ ಹೋಗೋ ಚಾನ್ಸಸ್ಸು ಎರಡೂ ಇದೆ. ಯಾಕಪ್ಪ ಅಂದರೆ ಒಂದು ಪ್ರಾಫಿಟ್ ಬುಕ್ಕಿಂಗ್ ಬಂದರೆ ಇನ್ನೊಂದು ಫ ಬೈಯರ್ಸ್ಗಳು ಬರೋ ಚಾನ್ಸಸ್ಸು ತುಂಬ ಇರುತ್ತೆ. ಸೊ ಇಲ್ಲಿ ಪ್ರಾಫಿಟ್ ಬುಕ್ಕಿಂಗ್ ಆಗಿ ಇಲ್ಲಿ ಬಂದ ತಕ್ಷಣ ಬೈಯರ್ಸ್ ಮತ್ತೆ ಇಲ್ಲಿ ಸಪೋರ್ಟು ರೆಸಿಸ್ಟೆನ್ಸ್ ನೋಡಿಕೊಂಡು ಮತ್ತೆ ಮಾರ್ಕೆಟ್ನ ಮೇಲ್ ತೊಗೊಂಡೋಗೋ ಚಾನ್ಸಸ್ಸು ತುಂಬ ಇದೆ. ನಾಳೆ ಡಿಪೆಂಡ್ಸ್, ನಾನು ನಿನ್ನ ಟೆಲಿಗ್ರಾಮಲ್ಲಿ ಅಪ್ಡೇಟ್ ಮಾಡಿಕೊಡ್ತೀನಿ ಮಾರ್ನಿಂಗ್ ಏನಾಗುತ್ತೆ ಯು ಎಸ್ ಮಾರ್ಕೆಟ್ದೆಲ್ಲ ನೋಡಿಕೊಂಡು. ಸೊ ಇಷ್ಟು ಈ sensex ದು ಪ್ಲ್ಯಾನ್ ಆಯಿತು. ಸೊ ಇದಾದಮೇಲೆ ನೆಕ್ಸ್ಟು ನಮ್ಮದೇನಪ್ಪ ಅಂದರೆ banknifty. ನಾವು banknifty ಪ್ಲ್ಯಾನ್ ಹೆಂಗೆ ಮಾಡಬೇಕು ನೋಡಿ, ಇದು ಬ್ಯಾಂಕ್ ನಿಫ್ಟಿದು ಚಾರ್ಟು. ಬ್ಯಾಂಕ್ ನಿಫ್ಟಿಲೂ ಒಂದು ಈಸಿ ಟ್ರೇಡ್ ಇದೆ, ನೀವು ಈಸಿಯಾಗಿ ಟ್ರೇಡ್ ಎತ್ಕೊಳ್ಳಿ. ನಿನ್ನೆನೂ ನಾವು ಡಿಸ್ಕಸ್ ಮಾಡಿದ್ವಿ, ಸೇಮ್ ಅದೇ ರೀತಿ ವರ್ಕ್ ಆಗಿದೆ, ಅದೇ ನಮ್ಮ ಲೈನ್ ವರ್ಕ್ ಆಗಿದೆ. ಹೋಗಿ ಬೇಕಾದರೆ ನಿಮಗೆ ಬೇಕಿದ್ರೆ ಚೆಕ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಸೊ ಆಯಿತಾ, ಇವಾಗ ಮಾರ್ಕೆಟ್ ಏನಾದರೂ ಬ್ಯಾಂಕ್ ನಿಫ್ಟಿಲಿ ನಮಗೆ ಫ್ಲಾಟಿಶ್ ಓಪನ್ ಆದರೆ, ಕಣ್ಣು ಮುಚ್ಕೊಂಡು ಇಲ್ಲೇನಾದ್ರು ಫ್ಲಾಟಿಶ್ ಓಪನ್ ಆದರೆ ಈ ನಮ್ಮ ಬ್ಲೂ ಕಲರ್ ಲೈನ್ ಬಂದು ರೀಟ್ರೇಸ್ಮೆಂಟ್ ತೊಗೊಂಡು ಈ ರೀಟ್ರೇಸ್ಮೆಂಟ್ ಬ್ರೇಕ್ಔಟ್ ಮಾಡೋ ಟೈಮಲ್ಲಿ ನೀವು ಈಸಿಯಾಗಿ ಇಲ್ಲಿಂದ ಇಲ್ಲಿಗೆ ನೀವು ಒಂದು ಟ್ರೇಡ್ನ ಎತ್ಕೊಂಡು ಮತ್ತು ಇಲ್ಲಿಂದ ಇಲ್ಲಿಗೆ ಸೆಕೆಂಡ್ ಟಾರ್ಗೆಟ್ನ ಇಟ್ಕೋಬೋದು. ನೋಡಿ, ಮಾರ್ಕೆಟ್ ಇವತ್ತು ಇಲ್ಲಿಗೆ ಹೋಗಿ ಮತ್ತೆ ಅಲ್ಲಿಂದ ವಾಪಸ್ ಬಂದಿದೆ. ಸೊ ಅದಕ್ಕೆ ನಮ್ಮ ಝೋನು ಎಷ್ಟು ಸ್ಟ್ರಾಂಗ್ ಅನ್ನೋದು ನಿಮ್ಗೆ ಗೊತ್ತಾಗ್ತಿದೆ. ಸೊ ಅದೇ ರೀತಿ ನಮ್ಮ ಮಾರ್ಕೆಟು ಇಲ್ಲಿ ಫ್ಲಾಟಿಶು ಪುಟ್ ಸೈಡ್ ಏನಾದ್ರು ತಲೆ ಹಾಕ್ದಾಗ, ಪುಟ್ ಸೈಡ್ ತಲೆ ಹಾಕಿದಾಗ ಈ ಝೋನ್, ಈ ನಮ್ಮ ರೆಡ್ ಕಲರ್ ಈ ಝೋನ್ ಇದೆಯಲ್ಲ ಇಲ್ಲಿ ತೋರಿಸ್ತಿದೆಯಲ್ಲ, ಈ ಝೋನ್ ಬ್ರೇಕ್ಔಟ್ ಮಾಡ್ಬೇಕಾದ್ರೆ ನೀವು ಈಸಿಯಾಗಿ ಇಲ್ಲಿಂದ ಇಲ್ಲಿವರೆಗೆ ಪುಟ್ ಸೈಡ್ ಟ್ರೇಡ್ನ ಪ್ಲ್ಯಾನ್ ಮಾಡಿ ಮತ್ತು ಇದು ಫಸ್ಟ್ ಟಾರ್ಗೆಟ್ ಅಂತ ಇಟ್ಕೊಳ್ಳಿ. ಸೊ ಆಮೇಲೆ ಮತ್ತೆ ಈ ಝೋನನ್ನು ಬ್ರೇಕ್ಔಟ್ ಮಾಡ್ತು, ಈ ಝೋನಿಂದ ಮತ್ತೆ ಇಲ್ಲಿ ಹಿಂಗೆ ಸ್ವಲ್ಪ ಹೊತ್ತಾಡಿ ಇಲ್ಲಿ ಟ್ರ್ಯಾಪ್ ಮಾಡಿ ಮತ್ತೆ ಈ ಥರ ಮೇಕ್ ತೊಗೊಂಡು ಹೋಗೋ ಚಾನ್ಸಸ್ ತುಂಬ ಇದೆ ನಾಳೆ. ಸೊ ಇಲ್ಲಿ ಟ್ರ್ಯಾಪ್ ಆಗಕ್ಕೆ ಹೋಗ್ಬೇಡಿ, ಇಲ್ಲಿ ಒಂದು ಝೋನ್ ಹಾಕ್ಕೊಳ್ಳಿ. ಈ ಝೋನಲ್ಲಿ ಮತ್ತೆ ಬ್ರೇಕ್ಔಟ್ ಆದರೆ ಕೆಳಕ್ಕೆ ನೋಡಿ, ಇಲ್ಲಾಂದರೆ ಮತ್ತೆ ಇಲ್ಲಿಂದ ಕಾಲು ಹೋಗೋ ಚಾನ್ಸಸ್ಸು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಇದೆ. ಸೊ ಆ ಕಾಲು ಹೋಗೋ ಚಾನ್ಸಸ್ನ ನೀವು ತಗೊಳ್ಳಿ ಅಂತ ನಾನು ನಿಮಗೆ ಹೇಳ್ತೀನಿ. ಸೊ ಇಷ್ಟು ಫ್ಲ್ಯಾಟ್ ಓಪನ್ ಆದಾಗ ನಾವು ನೋಡ್ದೋ ಮಾರ್ಕೆಟು. ಅದೇ ರೀತಿ ಮಾರ್ಕೆಟ್ ಏನಾದರೂ ನಮಗೆ ಗ್ಯಾಪ್ ಅಪ್ಪು ಗ್ಯಾಪ್ ಡೌನ್ ಏನಾದರೂ ಆದರೆ ಏನು ಮಾಡಬೇಕು? ಈಗ ಒಂದು ಈ ಝೋನಲ್ಲಿ ಗ್ಯಾಪ್ ಡೌನ್ ಆಯಿತು ನಮ್ಮ ಮಾರ್ಕೆಟು, ಈ ಮತ್ತೆ ಗ್ಯಾಪ್ ಡೌನ್ ಆಗಿ ಇದು ಬ್ರೇಕ್ಔಟ್ ಕೊಡಲಿಲ್ಲ, ಸ್ವಲ್ಪ ಟೈಮ್ ಪಾಸ್ ಮಾಡ್ತು ಅಂದರೆ ಇಲ್ಲಿಂದನೇ ಮತ್ತೆ ಮಾರ್ಕೆಟು ಒಂದು ಬೈಯರ್ಸ್ ಎಂಟ್ರಿ ಆಗ್ತಾರೆ, ಈ ಗ್ಯಾಪ್ನ ಫಿಲ್ ಮಾಡ್ಕೋತಾನೆ, ಇಲ್ಲಿಗೆ ಬಂದು ಮಾರ್ಕೆಟ್ ನಿಂತ್ಕೋತಾನೆ. ಇಲ್ಲಿಗೆ ಬಂದು ನಿಂತ್ಕೊಂಡು ಇದೇ ಝೋನಲ್ಲಿ ರೀಬೌಂಡ್ ಆದರೆ ಈ ಝೋನಲ್ಲಿ ನೀವು ಟ್ರೇಡೇ ಮಾಡಬೇಡಿ.
ಇಲ್ಲಿಂದ ಮತ್ತೆ ಬ್ರೇಕ್ಔಟ್ ಆದರೆ ಮಾರ್ಕೆಟು ನೀವು ಕಂಪ್ಲೀಟಾಗಿ ಮೇಲಕ್ಕೆ ಹೋಗಿ ಕಾಲ್ ಸೈಡ್ನೇ ಪ್ಲ್ಯಾನ್ ಮಾಡಿ. ಅದರ್ವೈಸ್ ಇಲ್ಲೇನಾದ್ರು ಮಾರ್ಕೆಟ್ ಗ್ಯಾಪ್ ಅಪ್ ಏನಾದ್ರು ಆದರೆ ಈ ಒಂದು ಝೋನ್ ಬ್ರೇಕ್ಔಟ್ ಆಗೋವರೆಗೂ ಕಾಯ್ದು ಅಕಾರ್ಡಿಂಗ್ಲಿ ಆ ಝೋನ್ ಬ್ರೇಕ್ಔಟ್ ಆಗೋವರೆಗೆ ನೀವು ವೆಯ್ಟ್ ಮಾಡಿ ಇಲ್ಲಿಂದ ಟ್ರೇಡ್ ತೊಗೊಂಡು ನೀವು ಟ್ರೇಡ್ನ ಫಿಕ್ಸ್ ಮಾಡ್ಕೊಳ್ಳಿ. ಸೊ ಇಲ್ಲೆಲ್ಲಿ ನಮ್ಮ ಸಪೋರ್ಟ್ ಝೋನ್ ಇದೆ, ರೆಸಿಸ್ಟೆನ್ಸ್ ಝೋನ್ ಇದೆ, ಆ ಝೋನಲ್ಲಿ ಮಾರ್ಕೆಟ್ ಬಿಹೇವಿಯರು ತುಂಬ ತುಂಬ ಒಂದು ಕ್ರಿಟಿಕಲ್ ಆಗಿರುತ್ತೆ. ಅಂದರೆ ಅಷ್ಟು ಈಸಿ ಅಲ್ಲ ಬ್ರೇಕ್ಔಟ್ ಮಾಡೋದು. ಆ ಬ್ರೇಕ್ಔಟ್ ಮಾಡಬೇಕು ಅಂದರೆ ಒಂದು ದೊಡ್ಡ ಕ್ಯಾಂಡಲ್ನೇ ಬರಬೇಕು, ಮತ್ತು ಆ ಸಪೋರ್ಟ್ ತಗೊಂಡು ಹೋಗಬೇಕು ಅಂದರೆ ದೊಡ್ಡ ಕ್ಯಾಂಡಲೇ ಬರಬೇಕು, ಅಷ್ಟು ಸ್ಟ್ರಾಂಗ್ ಇರುತ್ತೆ. ಸೊ ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಈ ಝೋನ್ನ ಹಾಕ್ಕೊಳ್ಳಿ. ಈ ಝೋನಲ್ಲಿ ನಿಮ್ಮ ನಿಮ್ಮ ಟ್ರೇಡ್ನ ಅಕಾರ್ಡಿಂಗ್ಲಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಇದು ಯಾವುದೇ ಬೈ ಆ್ಯಂಡ್ ಸೆಲ್ ರಿಕಮೆಂಡೇಷನ್ ಅಲ್ಲ. This video only for educational informational purpose only. So ನಿಮಗೆ ಬೈ ಸೆಲ್ ಮಾಡಬೇಕು ಅಂದರೆ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮ್ಮ ಫ್ರೆಂಡ್ಸ್ಗೂ ರೆಫರ್ ಮಾಡಿ. ಸೊ ಜೈ ಹಿಂದ್, ಜೈ ಕರ್ನಾಟಕ. ನಾನು ನಿಮ್ಮ ಕನ್ನಡಿಗ.